ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಇವತ್ತಿನಿಂದ ಆರಂಭ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಆ, ಮೊರಾರ್ಜಿ ದೇಸಾಯಿ ಪರೀಕ್ಷೆ ಒಳಗಡೆ ನಮ್ಮ ಚಾನಲ್ ಸಾಕಷ್ಟು ಕ್ವಶನ್ಸ್ಗಳು ಬಂದಿದ್ದು, ಔಟ್ ಆಫ್ ಔಟ್ ಮ್ಯಾಥ್ಸ್ಗಳನ್ನು ತೆಗೆದಿದ್ದಾರೆ. ಅದಕ್ಕೆಲ್ಲ ಸಂಬಂಧಪಟ್ಟಂಥ ನೀವು ಸಾಕಷ್ಟು ಕ್ಲಾಸಸ್ಗಳಿದ್ದಾವೆ, ನೋಡ್ಕೊಂಡಿರ್ಬೋದು. ಅದೇ ರೀತಿಯಾಗಿ ಆದರ್ಶ ವಿದ್ಯಾಲಯ ಕೂಡ ಹದಿನಾರು ಕ್ವಶನ್ಸ್ಗಳನ್ನ ಕೇಳ್ತಿರ್ತಾನೆ ಮ್ಯಾಥ್ಸ್ ಒಳಗಡೆ. ಈ ಹದಿನಾರಕ್ಕೂ ಹದಿನಾರು ನೀವು ಮಾರ್ಕ್ಸ್ಗಳನ್ನ ತೊಗೋಬೇಕಪ್ಪ ಅಂದ್ರೆ ನಾವು ಮಾಡುವಂಥ ಈ ಎಲ್ಲ ವಿಡಿಯೋಗಳನ್ನ ಏನು ಥರ ನೋಡ್ಕೊಳ್ರಿ, ಎಲ್ಲ ಕ್ವಶನ್ಸ್ಗಳನ್ನ ಯಾವ ಥರ ನೀವು ಸ್ಪೀಡಾಗಿ ಆನ್ಸರ್ಸ್ಗಳು ಮಾಡ್ಕೋಬೋದು ಅಂತೇಳಿ ನಾನು ಹೇಳ್ಕೊಡ್ತಿರ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣವೇ ಏನಾಗ್ತದಪ್ಪ ಅಂದರೆ ನಿಮ್ಗೆ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಸಿಗ್ತಾವೆ. ಅದೇ ರೀತಿಯಾಗಿ ಸಮಾಜ ವಿಜ್ಞಾನ, ವಿಜ್ಞಾನ ಇವು ಕೂಡ ಕ್ವಶನ್ಸ್ಗಳು ನಿಮ್ಗೆ ಸಿಗ್ತಾವೆ. ಓಕೆ, ಬನ್ನಿ ಮ್ಯಾಥ್ಸ್ ಕ್ವಶನ್ಸ್ ಒಳಗಡೆ ಕ್ವಶನ್ಸ್ನ ಯಾವ ಥರ ಕೇಳ್ತಾನಪ್ಪ ಅಂದ್ರೆ ಪರ್ಸೆಂಟೇಜ್ ಶೇಕಡ ಆದಮೇಲೆ ಒಂದು ಕ್ವಶನ್ಸ್ ಬರ್ತಪ್ಪ ಅಂದ್ರೆ ನಾವು ಇದನ್ನು ಯಾವ ಥರ ಮಾಡಬೇಕು ಸರ್? ಇಲ್ಲಿ ನೂರ ತೊಂಬತ್ತರ ಮೂವತ್ತು ಪರ್ಸೆಂಟೇಜ್ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾವುದೋ ಒಂದು ಸಂಖ್ಯೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿರ್ತದೆ ನಮ್ಗೆ ಗೊತ್ತಿರಲಿ. ಹಾಗಾದರೆ ಮೂವತ್ತು ಪರ್ಸೆಂಟೇಜ್ ಎಷ್ಟು ಅಂತ ಕ್ವಶನ್ಸ್ ಕಾಣಿಲ್ಲ. ಇಲ್ಲಿ ನೂರ ತೊಂಬತ್ತಕ್ಕೆ ಮೂವತ್ತು ಪರ್ಸೆಂಟೇಜ್ ಎಷ್ಟು ಅಂತ ಕೇಳಿದಾಗ ನೀ ಏನು ಮಾಡ್ಬೇಕಪ್ಪ ಅಂದ್ರೆ ಹತ್ತು ಪರ್ಸೆಂಟೇಜ್ ಅಂದ್ರೆ ಏನು ಮಾಡಬೇಕು? ಕೊಟ್ಟಂಥ ಕ್ವಶನ್ಸ್ ಒಳಗಡೆ ಒಂದು ಸೊನ್ನೆನ ತೆಗಿಬೇಕು. ಹತ್ತು ಪರ್ಸೆಂಟೇಜ್ ಅಂದ್ರೇನು? ಒಂದು ಸೊನ್ನೆನ ತೆಗಿಬೇಕು. ಇಷ್ಟೇ ಅದನ್ನು ಆನ್ಸರ್ ಮಾಡೋದು. ಹತ್ತು ಪರ್ಸೆಂಟೇಜ್ ಅಂದ್ರೆ ಒಂದು ಸೊನ್ನೆ ತೆಗಿಬೇಕು. ಕೇಳಿದ ಎಷ್ಟು ಪರ್ಸೆಂಟೇಜಲ್ಲಿ? ಮೂವತ್ತು ಪರ್ಸೆಂಟೇಜ್. ಹತ್ತು ಪರ್ಸೆಂಟೇಜ್ ಅಂದ್ರೆ ಹತ್ತೊಂಬತ್ತಾಯಿತು. ಮೂವತ್ತು ಪರ್ಸೆಂಟೇಜ್ ಅಂದ್ರೆ ಇಂಟು ತ್ರೀ ಮಾಡಿಬಿಡೋದಕ್ಕೆ ಹತ್ತೊಂಬತ್ತು ಮೂರಲೆ ಐವತ್ತ ಏಳು ರೂಪಾಯಿ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ options B is the right answer ಆಗ್ತದೆ. ಇದನ್ನೇ ಏನು ಮಾಡ್ತಾರಪ್ಪ ಅಂದ್ರೆ ನೂರ ತೊಂಬತ್ತು ಹ್ಞೂ divided by hundred into percentage ಅಂದ್ರೆ ಮೂವತ್ತು ಹಿಂಗೆ ಹಾಕಿ ಇದ್ರಾಗ ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ ತೆಗೆದು ಹತ್ತೊಂಬತ್ತು ಮೂರಲೆ ಐವತ್ತ ಏಳು ಅಂತ ಇರ್ತಾರೆ. ನೀ ಹೆಂಗೆ ಮಾಡಿದ್ರು ಆನ್ಸರ್ ಅಷ್ಟೇ ಬರ್ತದೆ. ನೀ ಸ್ಪೀಡಾಗಿ ಬಾಯಿ ಲೆಕ್ಕನೇ ಮಾಡೋದಾಗ ಹತ್ತು ಪರ್ಸೆಂಟೇಜ್ ಅಂದ್ರೆ ಒಂದು ಜೀರೋ ತೆಗೆದು ಹತ್ತೊಂಬತ್ತು ಉಳಿತು, ಹತ್ತೊಂಬತ್ತು ಮೂರಲೆ ಐವತ್ತೇಳು, ಬಾಯಿ ಲೆಕ್ಕ ಇದು ಕ್ವಶನ್ಸ್. ಈಗ ಹೀಗಾಗಿ ಅದಕ್ಕೆ ಪರ್ಸೆಂಟೇಜ್ ಅಂತ ಒಂದು ಚಾಪ್ಟರ್ ಹೇಳಿದ್ದೀನಿ, ಶೇಕಡಾ ಕ್ರಮ ಅಂತೇಳಿ. ಅದನ್ನು ನೋಡ್ಕೊಂಡ್ರೆ ನಿಮ್ಗೆ ಪರ್ಸೆಂಟೇಜ್ ಮೇಲೆ ಯಾವುದೇ ಕ್ವಶನ್ಸ್ ಬರಲಿ ಈಸಿಯಾಗಿ ಬಿಡಿಸ್ತೀರಿ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಲಾಭ ಮತ್ತು ನಷ್ಟದ ಮೇಲೆ ಒಂದು ಕ್ವಶನ್ಸ್ನ ಕೇಳ್ತಿರ್ತಾನೆ. ಅದ್ರ ಒಳಗೆ ಮಾರಿದ ಬೆಲೆ, ಕೊಂದ ಬೆಲೆ, ಈ ಥರ ಕ್ವಶನ್ಸ್ ಕೇಳಿದಾಗ ನಾವು ಯಾವ ಥರ ಬಿಡಿಸ್ಬೇಕು? ಒಂದು ವಸ್ತುವಿನ ಕೊಂದ ಬೆಲೆ ಹನ್ನೊಂದು ನೂರು ರೂಪಾಯಿ ಐತಿ. ಅದನ್ನು ಶೇಕಡ ಹತ್ತರ ಲಾಭದಂತೆ ಮಾರಿದರೆ ಆ ವಸ್ತುವಿನ ಮಾರಿದ ಬೆಲೆ ಎಷ್ಟು ಅಂತ ಕ್ವಶನ್ಸ್. ಈಗ ನೋಡ್ರಿ, ಹನ್ನೊಂದು ನೂರು ರೂಪಾಯಿ ಇತ್ತು. ಎಷ್ಟೈತಿ? ಹನ್ನೊಂದು ನೂರು ರೂಪಾಯಿ. ಕ ಅದನ್ನು ಶೇಕಡ ಹತ್ತರ ಲಾಭದಂತೆ ಹನ್ನೊಂದು ನೂರಕ್ಕೆ ಹತ್ತು ಪರ್ಸೆಂಟೇಜ್ ಎಷ್ಟು ಕಂಡುಹಿಡೀರಿ. ಮೊದಲು ಮೊದಲು ನಿನ್ನ ಬೆಲೆ ಎಷ್ಟಿತ್ತು? ಹನ್ನೊಂದು ನೂರು ಇತ್ತು. ಅದಕ್ಕೆ ಹತ್ತು ಪರ್ಸೆಂಟೇಜ್ ಎಷ್ಟಾಯಿತು? ನೂರ ಹತ್ತಾಯಿತು. ಒಂದು ಪರ್ಸೆಂಟ್ ಹತ್ತು ಪರ್ಸೆಂಟೇಜ್ ಅಂದರೆ ಒಂದು ಸೊನ್ನೆ ತೆಗೆದುಬಿಟ್ರಿ ಅಂತೇಳಿ. ಹತ್ತು ಪರ್ಸೆಂಟೇಜ್ ಅಂದ್ರೆ ನೂರ ಹತ್ತು. ಮೊದಲು ನನ್ನ ಬಲ್ಲಿ ಎಷ್ಟಿತ್ತು? ಹನ್ನೊಂದು ನೂರು ರೂಪಾಯಿ ಇತ್ತು. ಈಗ ಲಾಭ ಎಷ್ಟಾಯ್ತತ್ತ? ಹತ್ತು ಪರ್ಸೆಂಟೇಜ್ ಅಂದ್ರೆ ಲಾಭಕ್ಕೆ ಅಂತ ಹೇಳ್ಯಾರ ನೂರ ಹತ್ತು ರೂಪಾಯಿ ಲಾಭ ಆಯಿತು. ಒಂದು ನೂರ ಹತ್ತು ರೂಪಾಯಿ ಲಾಭ. ಜೀರೋಕ್ಕೆ ಜೀರೋ, ಒಂದಕ್ಕೊಂದು, ಒಂದು ಒಂದು ಎರಡು, ಒಂದಕ್ಕೊಂದು, ಹನ್ನೆರಡು ನೂರ ಹತ್ತು ರೂಪಾಯಿ ಆಯಿತು. ಎಲ್ಲೈತೆ ಆಪ್ಷನ್ಸ್? ಹನ್ನೆರಡು ನೂರ ಹತ್ತು ಆಪ್ಷನ್ ಸಿ ಇದಾಗೈತಿ.
ಸರ್ ಇದಕ್ಕೆಲ್ಲಿ ಸೂತ್ರ ಹಾಕಲಿಲ್ಲ, ಏನು ಮಾರಿದ ಬೆಲೆ ಅವೇನೋ ಸೂತ್ರ ಹಾಕಿ ಹೇಳ್ತಾರಲ್ಲ, ಎಲ್ಲಿ ಸೂತ್ರ ಹೇಳಲ್ಲ. ಯಾಕೆ ಹೇಳಲ್ಲಪ್ಪ ಅಂದ್ರೆ ಸೂತ್ರ ಹೇಳಿದ್ರೆ ಇಲ್ಲಿ ಸಾಕಷ್ಟು ಸೂತ್ರಗಳು ಬರ್ತವೆ, ಅವಕ್ಕೂ ನೀವು ಸೂತ್ರ ನೆನಪಿಡೋದ್ರಾಗ ನಿಮ್ಗೆ ಎಕ್ಸಾಮ್ದಾಗ ಪಾಸ್ ಆಗೋದಾಗಲ್ಲ. ಸುಮ್ಮನೆ ಟ್ರಿಕ್ಸು ಎಲ್ಲ. ಈ ಕೂಡ ನೀವು ರೆಗ್ಯುಲರ್ ಆಗಿ ನೋಡಿದವ್ರಿಗೆ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ ಏನೇನು ಮಾಡಕತ್ತಾರೆ ಇವರು ಅಂತೇಳಿ. ಸರ್ ಇದು ಹನ್ನೆರಡು ನೂರ ಹತ್ತು ಎಲ್ಲಿದ್ದು ಬಂತು, ಅಥವಾ ಇದನ್ನು ಹೆಂಗೆ ಮಾಡ್ತಾರಪ್ಪ ಅಂದ್ರೆ ಹನ್ನೊಂದು ನೂರು ಹಾಂ ಶೇಕಡ ಹತ್ತು ಪರ್ಸೆಂಟೇಜ್ ಅಂದೆ ಅಂದ್ರೆ ನೂರಕ್ಕೆ ಹತ್ತು ಪರ್ಸೆಂಟೇಜ್ ಅಂದ್ರೆ ನೂರ ಹತ್ತು ಅಂತ ಬರಿಬೇಕಾಗ್ತದೆ. ಒಂದು ನೂರ ಹತ್ತು ಡಿವೈಡೆಡ್ ಬೈ ನೂರು ಇದನ್ನು ಬರ್ಕೊಂಡು ಈಗ ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ ತೆಗಿತೀವಿ. ಅವಾಗ ಹನ್ನೊಂದು ಹನ್ನೊಂದಲೇ ಎಷ್ಟಪ್ಪ ಅಂದ್ರೆ ಒಂದು ನೂರ ಇಪ್ಪತ್ತು ಒಂದು. ಹನ್ನೊಂದು ಹನ್ನೊಂದರ ಹನ್ನೊಂದರ ವರ್ಗ ಹನ್ನೊಂದು ಹನ್ನೊಂದಲೇ ನೂರ ಇಪ್ಪತ್ತೊಂದು, ಇದೊಂದು ಜೀರೋ ಐತಿ ಜೀರೋ. ಅವಾಗೂ ಕೂಡ ಹನ್ನೆರಡು ನೂರ ಹತ್ತೇ ಬರ್ತದೆ. ನೀವು ಈ ಥರ ಮಾಡುವ ಅವಶ್ಯಕತೆ ಇತ್ತ. ಹತ್ತು ಪರ್ಸೆಂಟೇಜ್ ಅನ್ನು ನೂರ ಹತ್ತಕ್ಕದ, ನಾನು ಬಲ್ಲಿ ಅಂತೂ ನೂರ ಹನ್ನೊಂದು ನೂರು ರೂಪಾಯಿ ಆಯಿತು. ಲಾಭ ಬಂದಿದೆ ಅಷ್ಟು ನನಗೆ ನೂರ ಹತ್ತು ರೂಪಾಯಿ ಲಾಭ ಬಂತು. ಅದನ್ನು ಕೂಡಿಸಿಬಿಟ್ರೆ ಆನ್ಸರ್ ಅಷ್ಟೇ ಬರ್ತದೆ. ಈ ಥರ ಸ್ಪೀಡಾಗಿ ಮಾಡ್ಬೇಕಪ್ಪ ಅಂದ್ರೆ ಇವೆಲ್ಲ ನಿಮ್ಗೆ ಗೊತ್ತಾಗಬೇಕಪ್ಪ ಅಂದ್ರೆ ಪರ್ಸೆಂಟೇಜ್ ಸೊ ಲಾಭ ಮತ್ತು ನಷ್ಟ ಇವು ಆಲ್ರೆಡಿ ಎಲ್ಲ ಚಾಪ್ಟರ್ ಹೇಳಿರ್ತೀನಿ ನಾನು. ಅದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೇಲಿಸ್ಟ್ ಒಳಗಡೆ ನೀವು ಹುಡುಕ್ರಿ, ಎಲ್ಲವೂ ಏನಾಗ್ತಪ್ಪ ಅಂದ್ರೆ ಸಿಗ್ತಾವೆ. ನೆಕ್ಸ್ಟ್ ಕ್ವಶನ್ಸ್, ಇದು ಅಂತೂ ಲಘು ಕೋನ, ಲಂಬ ಕೋನ ಇವು ಮೊರಾರ್ಜಿ ದೇಸಾಯಿ ಅಂದ್ರೆ ಹೇಳಿ ಬ್ಯಾಸರ ಮಾಡಿಬಿಟ್ಟಿನಿ, ಅಷ್ಟು ಸಲ ಕ್ವಶನ್ಸ್ ಬರ್ತಿರ್ತಾವೆ. ಇನ್ನು ಎಂಬತ್ತೊಂಬತ್ತು ಯಾವ ವಿಧದ ಕೋನ? ಇದು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಇದು ಲಘು ಕೋನ. ವಿಶಾಲ ಕೋನ ಅಂದ್ರೆ ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಇರಬೇಕು, ನೂರ ಎಂಬತ್ತಕ್ಕಿಂತ ಕಡಿಮೆ ಇರಬೇಕು. ಸರಳ ಕೋನ ಅಂದ್ರೆ ನೂರ ಎಂಬತ್ತು ಡಿಗ್ರಿ ಇರ್ತದೆ, ಲಂಬ ಕೋನ ಅಂದ್ರೆ ತೊಂಬತ್ತು ಡಿಗ್ರಿ ಇರ್ತದೆ. ಪೂರ್ಣ ಕೋನ ಪೂರ್ಣ ಕೋನ ಅಂದರೆ ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ಇವೆಲ್ಲ ಬೇಸಿಕ್ಸ್ ಕ್ವಶನ್ಸ್ ನಮ್ಗೆ ಗೊತ್ತಿರ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿ ನೋಡ್ರಿ, ಕ್ವಶನ್ಸ್ ಒಂದು ಸ್ವಲ್ಪ ಈ ಥರ ಇದೆ. ಟು ಎರಡು ಪೂರ್ಣಾಂಕ, ಅದು ಎರಡು ಪೂರ್ಣಾಂಕ ತ್ರೀ ಬೈ ಫೋರ್ ಇದೆ. ಹಾಂ, ಎರಡು ಪೂರ್ಣಾಂಕ ತ್ರೀ ಬೈ ಫೋರ್, ಹೌದಾ? ಎರಡು ಪೂರ್ಣಾಂಕ ಮೂರು ಬೈ ನಾಲ್ಕರ ವ್ಯುತ್ಕ್ರಮ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ವ್ಯುತ್ಕ್ರಮ ಅಂದ್ರೆ ರೆಸಿಪ್ರೋಕಲ್ ಅಂತೇಳಿ ಕರಿತೀವಿ ನಾವು. ಮೊದಲ ಇದನ್ನ ಎಲ್ಲವೂ ಏನದಪ್ಪ ಅಂದ್ರೆ ಮೊದಲು ಚೇಂಜಸ್ ಮಾಡ್ರಿ. ಇದು ಎಂಥ ಭಿನ್ನರಾಶಿ? ಮಿಶ್ರ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿ ಇದ್ದಿದ್ದನ್ನ ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡ್ತಾನೆ. ಇದನ್ನ ಇದನ್ನ ಗುಣಿಸ್ಬೇಕು, ಇದನ್ನ ಕೂಡಿಸ್ಕೋಬೇಕು. ನಾಲ್ಕು ಎರಡಲೆ ಎಂಟು, ಎಂಟಕ್ಕೆ ಇಲ್ಲಿ ಮೂರು ಕೂಡಿಸ್ರಿ, ಎಷ್ಟಾಯ್ತಪ್ಪ ಅಂದ್ರೆ ಹನ್ನೊಂದು ಡಿವೈಡೆಡ್ ಬೈ ಛೇದ ಎಷ್ಟೈತೆ ನಾಲ್ಕು. ಇದು ಬಂತು ಆನ್ಸರ್. ಎಲ್ಲೈತಿ? ಆಪ್ಷನ್ಸ್ ಬಿ ದಾಗೈತಿ. ಬಿ ಅಂತ ನೀ ಅಂದ್ರೆ ಆನ್ಸರ್ ಹಾಕಿದ್ದಪ್ಪ ಅಂದ್ರೆ ಆನ್ಸರ್ ತಪ್ಪಾಗುತ್ತದೆ. ಸರ್ ಮತ್ತು ಆನ್ಸರ್ ಬಂತಲ್ರಿ, ನಾಲ್ಕು ಎರಡಲೆ ಎಂಟು, ಎಂಟು ಮೂರು ಹನ್ನೊಂದು, ಹನ್ನೊಂದು ಬೈ ನಾಲ್ಕು ಆಯ್ತಲ್ಲ ಆಪ್ಷನ್ಸ್ದಾಗ. ಇದು ಹಾಕಿದ್ದಪ್ಪ ಅಂದ್ರೆ ಆನ್ಸರು ತಪ್ಪಾಗುತ್ತದೆ. ಯಾಕೆ ತಪ್ಪಾಗ್ತದೆ? ಅವ್ರು ಕೇಳಿದ್ದು ಇದರ ವ್ಯುತ್ಕ್ರಮ ಏನು ಅಂತ ಕೇಳೋಣ. ವ್ಯುತ್ಕ್ರಮ ಅಂದ್ರೆ ರೆಸಿಪ್ರೋಕಲ್ ಅಂತ ಕೇಳ್ತೀವಿ. ಅವಾಗ ಛೇದ ಇದ್ದಿದ್ದ ಅಂಶ, ಅಂಶ ಇದ್ದಿದ್ದ ಛೇದ ಆಗ್ತತೆ. ಅವಾಗ ಹನ್ನೊಂದು ಬೈ ನಾಲ್ಕು ಬಂದೈತಿ, ಇಲ್ಲಿ ಅಂಶ ಮ್ಯಾಗ ಹೋಗೈತಿ, ಛೇದ ಕೆಳಗೆ ಬಂದೈತೆ. ಹಿಂಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಹಾಂ, ವ್ಯುತ್ಕ್ರಮ ಅಂದಾಗ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಉಲ್ಟಾ ಮಾಡ್ಬೇಕು ಅದನ್ನು. ನೆಕ್ಸ್ಟ್ ಕ್ವಶನ್ಸ್, ಸರ, ಈ ಕೆಳಗಿನ ಕೆಳಗಿನವುಗಳಲ್ಲಿ ಸಜಾತಿಯ ಪದಗಳನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಸಬ ಸಜಾತಿಯ ಪದಗಳಂದ್ರೆ ಸಂಖ್ಯಾ ಗುಣಕಗಳು ಏನಾದ್ರು ಸಂಬಂಧ ಇರಲ್ಲ ನನಗೆ, ಆದರೆ ಬೀಜ ಗುಣಕಗಳು ಒಂದೇ ಇರಬೇಕು. ಇಲ್ಲಿ ಎಕ್ಸ್ ಎಕ್ಸ್ ಇಲ್ಲಿ ಸಂಖ್ಯೆ ಏನಾರು ಇರ್ಲಕ್ಕ, ಎಕ್ಸ್ ಎಕ್ಸ್ ಮತ್ತೆ ಇರುವಂಥವು ಎಲ್ಲರೂ ಇಲ್ಲಿ. ಹಾಗಾದರೆ ಇದು ಇದು ಸಜಾತಿ ಅನ್ನಂಗೆ ಆಯ್ತು. ವಾಯ್ ತ್ರೀ ವಾಯ್ ಇಲ್ಲ ಐತಿ, ಮತ್ತೆಲ್ಲರೂ ವಾಯ್ ಐತನ? ಇಲ್ಲ. ಹಾಗಾದ್ರೆ ಮತ್ತು ಎಮ್ ಇಲ್ಲ ಐತಿ, ಮತ್ತೆಲ್ಲರೂ ಎಮ್ ಐತನ? ಇಲ್ಲ. ಜಡ್ ಇಲ್ಲ ಐತಿ, ಮತ್ತೆಲ್ಲರೂ ಜಡ್ ಐತನ? ಇಲ್ಲ. ಎನ್ ಎಲ್ಲ ಐತಿ, ಮತ್ತೆಲ್ಲಿ ಇಲ್ಲ. ಹಾಗಾದ್ರೆ ಟೂ ಎಕ್ಸ್ ಫೋರ್ ಎಕ್ಸ್ ಇವು ಸಜಾತಿಗಳು. ಹಾಗಾದ್ರೆ ಟೂ ಎಕ್ಸ್ ಫೋರ್ ಇಲ್ಲೈತೆ, ಇಲ್ಲ ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ. Two X four X options ಡಿದಾಗೈತೆ ನೋಡಿ. ಹಾಗಾದ್ರೆ ಇವು ಸಜಾತಿಗಳು, ಆ ಸಜಾತಿ ಬೀಜ ಪದಗಳು ಅಂತೇಳಿ ನಾವು ಇದನ್ನ ಕರಿತೀವಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಒಂದು ವರ್ಗದ ಬಾಹುವಿನ ಅಳತೆ, ಒಂದು ವರ್ಗದ ಬಾಹುವಿನ ಅಳತೆ ಏನು ಕೇಳಿದಾನಪ್ಪ ಅಂದ್ರೆ ಎಂಟು ಸೆಂಟಿಮೀಟರ್, ಅದರ ವಿಸ್ತೀರ್ಣ ಏನು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ನಾನು ಹೇಳಿದ್ದು ನಿಮಗೆ ವಿಸ್ತೀರ್ಣ ಅಂದ್ರೆ ಏನು ಮಾಡಕಪ್ಪ ಅಂದ್ರೆ ಗುಣಿಸ್ರಿ, ಹ್ಞೂ ಸುತ್ತಳತೆ ಅಂದ್ರಾಗ ಕೂಡಿಸ್ರಿ ಅಂತ ಇಷ್ಟೇ ಹೇಳಿರ್ತೀನಿ, ನೆನಪಿಟ್ಕೊಂಡ್ಬಿಟ್ರಿ. ವಿಸ್ತೀರ್ಣ ಅಂದ್ರೆ ಒಂದು ವರ್ಗದ ಬಾಹುವಿನ ಅಳತೆ ಎಂಟು ಸೆಂಟಿಮೀಟರ್ ಅಂದ್ರೆ ಎಂಟರ ವರ್ಗ ಹೊಡೆದು ಬಿಡ್ರಿ. ವರ್ಗ ಅಂದ್ರೆ ಅದ್ರ ಸುತ್ತ ವಿಸ್ತೀರ್ಣ ಕೇಳಿ, ವಿಸ್ತೀರ್ಣ ಕೇಳಲ್ಲ, ವಿಸ್ತೀರ್ಣ ಅಂದಾಗ ಎಂಟರ ವರ್ಗ, ಎಂಟರ ವರ್ಗ ಎಷ್ಟು? ಅರವತ್ನಾಲ್ಕು, ಎಂಟೆಂಟ್ಲೆ ಅರವತ್ನಾಲ್ಕು. ಹಾಗಾದ್ರೆ ಇಲ್ಲಿ ಹದಿನಾರು ಐತಿ, ಇಲ್ಲಿ ಹದಿನಾರು ಐತಿ, ಎರಡು ಆಪ್ಷನ್ಸ್ ಹೋಗೋ ಮೊದಲು. ಇನ್ನು ಅರವತ್ನಾಲ್ಕು ಸೆಂಟಿಮೀಟರ್ ಅದ. ಫಸ್ಟಿಗೆ ಇಲ್ಲಿ ಏನು ಕೇಳೋಣ, ಸೆಂಟಿಮೀಟರ್ ಕೇಳೋಣ, ಆನ್ಸರ್ ಎಲ್ಲ ಹೋಗಿ ಎ ಹಾಕಿ ಬಂದ್ಬಿಡ್ತಾರೆ. ಎ ಹಾಕಿದ್ರಪ್ಪ ಅಂದ್ರೆ ತಪ್ಪಾಗ್ತದೆ. ಯಾಕೆ? ವಿಸ್ತೀರ್ಣವನ್ನು ನಾ ಎದುರಾ ಬರಿಬೇಕಂತ ಹೇಳಿನಿ, ಚದರಮಾನದಾಗ ಬರಿಬೇಕಂತ ಹೇಳಿದ್ದೀನಿ. ಹಾಗಾದರೆ ಅರವತ್ನಾಲ್ಕು ಚದರ್ ಸೆಂಟಿಮೀಟರ್, ಇಲ್ಲಿ ಚದರ್ ಸೆಂಟಿಮೀಟರ್ ಕೊಟ್ಟಿಲ್ಲ, ನೀ ಚದರ್ ಸೆಂಟಿಮೀಟರ್ದಾಗ ಬರಿಬೇಕು. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಎಷ್ಟು ಸಲ ಹೇಳಿರ್ತೀವಿ, ಮತ್ತೆ ಹುಡುಗರು ಹೋಗಿ ಎಕ್ಸಾಮ್ದಾಗ ಕನ್ಫ್ಯೂಸ್ ಮಾಡ್ಕೊಂಡೇ ಬರ್ತಾವೆ. ನೆಕ್ಸ್ಟ್ ಸರಾಸರಿ ಚಾಪ್ಟರ್ ಹೇಳಿದ್ದೇನಪ್ಪಿ. ಸರಾಸರಿ ಚಾಪ್ಟರ್ ಒಳಗಡೆ ಏನು ಕೊಟ್ಟಂಥ ಸಂಖ್ಯೆಗಳನ್ನು ಸರಾಸರಿ ಅಂದ್ರೆ ಕೂಡಿಸ್ಕೋಬೇಕು, ಒಟ್ಟು ಸಂಖ್ಯೆಗಳಿಂದ ಡಿವೈಡೆಡ್ ಬೈ ಮಾಡಬೇಕು. ಎರಡು, ನಾಲ್ಕು, ಆರು, ಎಂಟು, ಹತ್ತು ಮತ್ತು ಹನ್ನೆರಡರ ಸರಾಸರಿ ಏನು? ಸರಾಸರಿ ಅಂದ್ರೆ ಒಟ್ಟು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು. ಹಿಂಗೆ ನೆನಪಿಟ್ಕೊಳ್ರಿ. ಕೂಡಿಸ್ರಿ, ಎರಡು ನಾಲ್ಕು ಆರು, ಆರು ಆರು ಹನ್ನೆರಡು, ಹನ್ನೆರಡು ಒಂದು ಎಂಟು ಎಷ್ಟಪ್ಪ ಅಂದ್ರೆ ಇಪ್ಪತ್ತು, ಇಪ್ಪತ್ತು ಒಂದು ಹತ್ತು ಎಷ್ಟಪ್ಪ ಅಂದ್ರೆ ಮೂವತ್ತು, ಮೂವತ್ತು ಒಂದು ಹನ್ನೆರಡು, ಮೂವತ್ತಕ್ಕೆ ಎರಡು ಕೂಡಿಸ್ರಿ, ಮೂವತ್ತಕ್ಕೆ ಹತ್ತು ಕೂಡಿಸ್ರಿ ನಲ್ವತ್ತು, ಮ್ಯಾಗಿಂದ ಎರಡು ನಲವತ್ತ ಎರಡು ಡಿವೈಡೆಡ್ ಬೈ ಎಷ್ಟದ ಸಂಖ್ಯೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಅದಾವೆ, ಆರು ಆರು ಒಂದಲೇ ಆರು, ಆರು ಏಳು ನಲವತ್ತೆರಡು, ಏಳು ಬಂತ. ಹಾಗಾದರೆ ಸರಾಸರಿ ಏನಾಗಿರ್ತದಪ್ಪ ಅಂದ್ರೆ ಏಳು ಆಗಿರುತ್ತದೆ. Options B is the right answer. Next questions, ಹಾಂ, ಒಂದು ಆಯತದ ಒಳಕೋನಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಒಂದು ಆಯತದ ಒಳಕೋನಗಳ ಮೊತ್ತ ಯಾವಾಗಲೂ ಎಷ್ಟಾಗಿರ್ತದಪ್ಪ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಡಿಗ್ರಿ ಆಗಿರ್ತದೆ. ಯಾಕಂದ್ರೆ ಇದೊಂದು ಆಯತ ಅಂತ ಕೊಡ್ರಿ, ಹೌದಾ? ಇದು ತೊಂಬತ್ತು ಡಿಗ್ರಿ, ಇದು ತೊಂಬತ್ತು ಡಿಗ್ರಿ, ಇದು ತೊಂಬತ್ತು ಡಿಗ್ರಿ, ಇದು ತೊಂಬತ್ತು ಡಿಗ್ರಿ, ಫಸ್ಟು ಕೂಡಿ ನಾ ಮುನ್ನೂರ ಅರವತ್ತು ಡಿಗ್ರಿ ಆಗಿರುತ್ತದೆ. Next questions, ಇವುಗಳ ವ್ಯತ್ಯಾಸ ಏನು ಅಂತ ಕ್ವಶನ್ಸ್ನ ಕೇಳೋಣ. ಇವುಗಳ ವ್ಯತ್ಯಾಸ ಅಂದ್ರೇನು? ಇಲ್ಲಿ ನೋಡ್ರಿ, ಛೇದದಲ್ಲಿ ಇಲ್ಲಿ ಎರಡು ಐತಿ, ಅಲ್ಲಿ ಎಂಟು ಐತಿ. ಹಾಗಾದ್ರೆ ಛೇದಗಳು ಸಮ ಇರ್ಲಿಕ್ಕಪ್ಪ ಅಂದ್ರೆ ಅಂಶಗಳನ್ನ ಡೈರೆಕ್ಟ್ ಕಲಿಯಕ್ಕೆ ಬರಂಗಿಲ್ಲ ನಮಗೆ. ಅವಾಗ ಲಸ ತಗೋಬೇಕು. ಇಲ್ಲಿ ಎರಡು ಮತ್ತು ಎಂಟರ ಲಸ ಎಷ್ಟಪ್ಪ ಅಂದ್ರೆ ಹದಿನಾರು. ಎರಡು ಮತ್ತು ಎಂಟರ ಲಸ ಎಷ್ಟು? ಹದಿನಾರು. ಅವಾಗ ಇಲ್ಲಿ ಮೇಲೆ ಪ್ಲಸ್ ಚಿಹ್ನೆ, ಗುಣಾಕಾರ ಚಿಹ್ನೆನ ಹಾಕ್ತಾರೆ. ಹಾಕಿ ಏನು ಮಾಡ್ಬೇಕಪ್ಪ ಅಂದರೆ ಗುಣಿಸ್ಬೇಕು. ಎರಡು ಎಷ್ಟಲೆ ಹದಿನಾರು? ಎರಡು ಎಂಟು ಹದಿನಾರು. ಎಂಟು ಎಷ್ಟಲೆ ಹದಿನಾರು? ಎಂಟು ಒಂದಲೇ, ಸಾರಿ, ಎಂಟು ಎರಡಲೆ. ಹ್ಞೂ ನೋಡಿರಿ, ಎರಡು ಎಂಟ್ಲೆ ಹದಿನಾರ, ಎಂಟು ಎಷ್ಟಲೆ ಹದಿನಾರು ಅಂದ್ರೆ ಎಂಟು ಎರಡಲೆ ಹದಿನಾರು. ಅವಾಗ ಇದನ್ನ ಇದನ್ನು ಗುಣಿಸ್ಬೇಕು. ಮತ್ತೆ ಎಂಟು ಏಳೆ ಎಷ್ಟಪ್ಪ ಅಂದ್ರೆ ಐವತ್ತ ಆರು ಮೈನಸ್ ಐದು ಎರಡಲೆ ಎಷ್ಟಪ್ಪ ಅಂದ್ರೆ ಹತ್ತು. ಹೌದಾ? ಎರಡು ಎಂಟು ಎರಡು ಎಂಟು ಹದಿನಾರು, ನೆಕ್ಸ್ಟ್ ಎಂಟು ಎರಡಲೆ ಹದಿನಾರು, ನೆಕ್ಸ್ಟ್ ಇಲ್ಲಿ ಏಳಿದೆ, ಏಳು ಎಂಟು ಐವತ್ತಾರು, ಇಲ್ಲಿ ಐದು ಇರೋದ್ರಿಂದ ಐದು ಎರಡಲೆ ಹತ್ತು. ಅವಾಗ ನೆಕ್ಸ್ಟ್ ಏನು ಮಾಡ್ತೀನಪ್ಪ ಅಂದ್ರೆ ಐವತ್ತಾರದಾಗ ಹತ್ತು ಕಳೀದು ಎಷ್ಟು? ನಲವತ್ತಾರು. ಡಿವೈಡೆಡ್ ಬೈ ಎಷ್ಟಿದೆಯಪ್ಪ ಅಂದ್ರೆ ಹದಿನಾರು ಇದೆ. ನಲವತ್ತಾರು ಡಿವೈಡೆಡ್ ಬೈ ಹದಿನಾರು. ಆಪ್ಷನ್ಸ್ ಎಲ್ಲಾರ ಐತನ್ರಿ? ಆಪ್ಷನ್ಸ್ ಎಲ್ಲಿ ಇಲ್ಲ ಸರ್. ಹಾಗಾದ್ರೆ ಮಾಡಿದ ಆನ್ಸರ್ ತಪ್ಪದನ್ರಿ? ಆನ್ಸರ್ ತಪ್ಪು ಬರಂಗಿಲ್ಲ. ಅವಾಗ ನಾವು ಏನು ಮಾಡಬೇಕಪ್ಪ ಅಂದ್ರೆ ಇನ್ನೊಂದನ್ನು ಹುಡುಕ್ಬೇಕು. ಇದನ್ನು ಸಿಂಪ್ಲೆಸ್ಟ್ ಫಾರ್ಮ್ದಾಗ ತೊಗೊಂಬರ್ಬೇಕು. ಅಂದ್ರೆ ಕರ್ತಾ ಹೊಡಿಬೇಕು. ಕರ್ತಾ ಹೊಡಿತೀವಿ ನೋಡ್ರಿ. ಇವು ಸಮಸಂಖ್ಯೆ ಇರೋದ್ರಿಂದ ಎರಡು ಎರಡು ನಾಲ್ಕು, ಎರಡು ಮೂರಲೆ ಆರು, ಎರಡು ಎಂಟ್ಲೆ ಹದಿನಾರು, ಇಪ್ಪತ್ತ್ಮೂರು ಬೈ ಎಂಟು ಎಲ್ಲಾರ ಐತನ? ಇಲ್ಲಿ ಇಲ್ಲ, ಇಲ್ಲಿಲ್ಲ, ಹ್ಞೂ ಇಲ್ಲಿಲ್ಲ, ಇಲ್ಲಿ ಐತಲ್ಲ options. D is the right answer. ಯಾಕಂದ್ರೆ ಇಪ್ಪತ್ತ್ಮೂರು ಎಂಟು ಇನ್ನು ಯಾವುದೇ ಮಗ್ಗಿ ಒಳಗಡೆ ಹೋಗೋದಿಲ್ಲ. ಹೋಗ್ಲಿಲ್ಲಪ್ಪ ಅಂದರೆ ಇದರದ್ದು ಆನ್ಸರ್ ಏನಾಗಿರ್ತದಪ್ಪ ಅಂದ್ರೆ ಇಪ್ಪತ್ತ್ಮೂರು ಬೈ ಎಂಟು ಆಗಿರ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್. ಹತ್ತು ಕೆ ಜಿ ಅಕ್ಕಿಯ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಅಂತ. ಒಂದು ಕೆ ಜಿಯ ಅಕ್ಕಿ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಭಾಳ ಸಿಂಪಲ್ ಕ್ವಶನ್ಸ್ ಇದು. ಹತ್ತು ಕೆ ಜಿ ಅಕ್ಕಿ ಬೆಲೆ ಟೋಟಲ್ ಆಗಿ ಮುನ್ನೂರ ಐವತ್ತು. ಒಂದು ಕೆ ಜಿ ಅಕ್ಕಿ ಬೆಲೆ ಎಷ್ಟಪ್ಪ ಅಂದ್ರೆ ಡಿವೈಡೆಡ್ ಬೈ ಹತ್ತು ಮಾಡಿರಿ. ಹತ್ತು ಇದೊಂದು ಜೀರೋ ಇದೊಂದು ಜೀರೋ ತೆಗೀರಿ, ಉಳಿದಿದ್ದು ಎಷ್ಟಿಲ್ಲ? ಮೂವತ್ತೈದು. ಹಾಗಾದರೆ ಮೂವತ್ತೈದು ರೂಪಾಯಿ ಕೆ ಜಿ ಒಂದು ಅಕ್ಕಿ ಆಗ್ತದೆ. ಈ ಥರ ಇವು ಕ್ವಶನ್ಸ್ಗಳನ್ನು ನಿಮ್ಗೆ ಇಲ್ಲಿ ಕೇಳ್ತಾನೆ. ಇನ್ನು ನೆಕ್ಸ್ಟ್ ಸ್ಟೆಪ್, ನೆಕ್ಸ್ಟ್ ಏನು ಕೇಳ್ತಾನಪ್ಪ ಅಂದರೆ ನೋಡ್ರಿ, ರೂಪಾಯಿ ಐದುನೂರಕ್ಕೆ ವಾರ್ಷಿಕ ಸರಳ ಬಡ್ಡಿ ಚಾಪ್ಟರ್ನು ಹೇಳಿದ್ದೀನಿ, ಸರಳ ಬಡ್ಡಿ ಹೇಳಿದ್ದೀನಿ, ಚಕ್ರ ಬಡ್ಡಿ ಹೇಳಿದ್ದೀನಿ. ಎಷ್ಟು ನಿಮ್ಮ ನಾಲೆಜ್ಗೆ ಕೇಳಬಾರ್ದು ಕ್ವಶನ್ಸು, ಬಟ್ ಅವಾಗೆಲ್ಲ ಏನು ಮಾಡಿದಾನಪ್ಪ ಅಂದರೆ ಕೇಳಿದಾನೆ. ಹ್ಞೂ ಹೇಳಕ್ಕೆ ಬರಂಗಿಲ್ಲ, ಕ್ವಶನ್ಸ್ ಯಾವ ಥರನೂ ಕೇಳ್ಬೋದು. ರೂಪಾಯಿ ಐದುನೂರಕ್ಕೆ ವಾರ್ಷಿಕ ಐದು ಪರ್ಸೆಂಟೇಜ್ ದರದಲ್ಲಿ ಎರಡು ವರ್ಷಗಳಿಗೆ ಆಗುವ ಸರಳ ಬಡ್ಡಿ ಎಷ್ಟು? ಇದನ್ನು ಅಸಲು, ದರ, ಕಾಲ, ಸೂತ್ರ ಹಾಕಿ ಹೇಳ್ತಿರ್ತಾರೆ. ಏನಪ್ಪ ಅಂದ್ರೆ ಅಸಲು ಸರಳ ಬಡ್ಡಿ ಕಡಿ ಕಂಡುಹಿಡಿಯಪ್ಪ ಅಂದ್ರೆ S I into P T R divided by hundred ಅಂತೇಳಿ ಇದು ನಿಮ್ಗೆ ಸೂತ್ರ ಹಾಕಿ ಹೇಳಿರ್ತಿರ್ತಾರೆ. ಹಾಗಾದ್ರೂ ಮಾಡ್ರಿ ಅಥವಾ ನಿಮ್ಗೆ ಡೈರೆಕ್ಟ್ ಬೈ ಲೆಕ್ಕ ಮಾಡೋಕ್ಕೂ ಹೇಳ್ತೀನಿ. ಪಿ ಅಂದ್ರೆ ಎಷ್ಟು? ಅಸಲು ಅಂದ್ರೆ ಐದುನೂರು ರೂಪಾಯಿ. ಟೈಮ್ ಅಂದ್ರೆ ಎಷ್ಟೈತಪ್ಪ ಅಂದ್ರೆ ಎರಡು ವರ್ಷ, ಎರಡು ವರ್ಷ. ರೇಟ್ ಅಂದ್ರೆ ಆರ್ ಎಷ್ಟೈತಿ? ಐದು ಪರ್ಸೆಂಟೇಜ್ ಐತಿ. ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಕ್ಕೆ ಹಚ್ತಾರೆ ನೋಡ್ರಿ. ಇವ್ಯಾರು ಜೀರೋ ಇವ್ಯಾರು ಜೀರೋ ತೆಗಿಯಕ್ಕೆ ಹಚ್ತಾರೆ. ಅವಾಗ ಐದು ಎರಡಲೆ ಹತ್ತು, ಹತ್ತೈದಲೆ ಎಷ್ಟಪ್ಪ ಅಂದ್ರೆ ಐದು ಎರಡಲೆ ಹತ್ತು, ಹತ್ತೈದಲೆ ಐವತ್ತು ರೂಪಾಯಿ.
ಆನ್ಸರ್ ಎಷ್ಟು ಬಂತು? ಐವತ್ತು ರೂಪಾಯಿ ಬಂತು. ಹಿಂಗಾದ್ರೂ ಮಾಡಿರಿ. ಅಥವಾ ಇಲ್ಲಿ ಐದುನೂರಕ್ಕೆ ಡೈರೆಕ್ಟ್ ಕ್ವಶನ್ಸ್ ಕೇಳಲ್ಲ, ಐದುನೂರಕ್ಕೆ ಎಷ್ಟು ಪರ್ಸೆಂಟೇಜ್ ಕೇಳೋಣ? ಐದು ಪರ್ಸೆಂಟೇಜ್ ಕೇಳೋಣ. ಐದುನೂರಕ್ಕೆ ಮೊದಲು ಐದು ಪರ್ಸೆಂಟೇಜ್ ಕಂಡಿದ್ದೀರಿ. ಹತ್ತು ಪರ್ಸೆಂಟೇಜ್ ಅಂದ್ರೆ ಒಂದು ಸೊನ್ನೆ ತೆಗಿಬೇಕು. ಇದು ಹತ್ತು ಪರ್ಸೆಂಟೇಜ್ ಆಯ್ತು. ಕೇಳಿದ ಐದು ಪರ್ಸೆಂಟೇಜ್, ಹತ್ತರ ಅರ್ಧ ಐದು ಅನ್ನೋದೈತಿಲ್ಲ, ಹಾಗಾದ್ರೆ ಐವತ್ತರ ಅರ್ಧ ಇಪ್ಪತ್ತೈದು. ಒಂದು ವರ್ಷಕ್ಕೆ ಇಪ್ಪತ್ತೈದು ಆಯ್ತು. ಕೇಳಿದ ಎಷ್ಟು ವರ್ಷಕ್ಕೆ? ಎರಡು ವರ್ಷ ಇಂಟು ಟು, ಇಪ್ಪತ್ತೈದು ಎರಡು ಎಷ್ಟಪ್ಪ ಅಂದ್ರೆ ಐವತ್ತು ರೂಪಾಯಿ. ಆನ್ಸರ್ ಎಷ್ಟು ಬಂತು? ಐವತ್ತು ರೂಪಾಯಿ ಆನ್ಸರ್ ಆಗಿರ್ತದೆ. ಈ ಥರ ಬೈ ಲೆಕ್ಕಗಳನ್ನು ಸ್ಪೀಡಾಗಿ ನೀವೇನು ಮಾಡ್ಬೋದಪ್ಪ ಅಂದ್ರೆ ಸರಳ ಬಡ್ಡಿ ಲೆಕ್ಕಗಳನ್ನು ಮಾಡ್ಕೋಬೋದು ಚಾಪ್ಟರ್ ನೋಡಿದ್ರಪ್ಪ ಅಂದರೆ. ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಹತ್ತರಿಂದ ಇಪ್ಪತ್ತರವರೆಗಿನ ಸಮ ಸಂಖ್ಯೆಗಳ ಮೊತ್ತ ಏನು ಅಂತ ಕ್ವಶನ್ಸ್ ಕೇಳ. ಸಮ ಸಂಖ್ಯೆಗಳ ಮೊತ್ತ ಹತ್ತರಿಂದ ಇಪ್ಪತ್ತರವರೆಗಿನ, ಹತ್ತಾದ ತಕ್ಷಣ ಹತ್ತರಿಂದ ಅಂತ ಕೇಳ್ಯಾರ ಅವ್ರು, ಹತ್ತು ಮತ್ತು ಇಪ್ಪತ್ತರವರೆಗಿನ. ಅವಾಗ ಫಸ್ಟಿಗೆ ಹನ್ನೆರಡು ತಗೋರಿ, ನೆಕ್ಸ್ಟ್ ಹದಿನಾಲ್ಕು ತಗೋರಿ, ಹದಿನಾರು ತಗೋರಿ, ಹದಿನೆಂಟು ತಗೋರಿ, ಇಪ್ಪತ್ತರವರೆಗಿನ ಅದ್ರ ಒಳಗಿನ ಮೂರೇ ಸಂಖ್ಯೆಗಳನ್ನು ಕೂಡಿಸ್, ಇವಕ್ಕೂ ನಾಲ್ಕೇ ಸಂಖ್ಯೆಗಳನ್ನು ಕೂಡಿಸಿದಾಗ ಎಷ್ಟು ಬರ್ತೈತೆ ಮೊದಲು ಚೆಕ್ ಮಾಡಿರಿ. ಎಂಟು ಆರು ಎಷ್ಟಪ್ಪ ಅಂದ್ರೆ ಹದಿನಾಲ್ಕು, ಹದಿನಾಲ್ಕು ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ ಹದಿನೆಂಟು, ಹದಿನೆಂಟು ಒಂದು ಎರಡು ಎಷ್ಟಪ್ಪ ಅಂದ್ರೆ ಇಪ್ಪತ್ತು, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಒಂದು ಎರಡು ಎಷ್ಟಪ್ಪ ಅಂದ್ರೆ ಅರವತ್ತು. ಎಷ್ಟು ಬಂತು ಇಲ್ಲಿ? ಅರವತ್ತು ಬಂತು. ಅಲ್ಲಿ ಹತ್ತರಿಂದ ಆಗಿ ಇಪ್ಪತ್ತರವರೆಗಿನ ಅಷ್ಟೇ, ಅದ್ರ ಒಳಗಿನ ಸಂಖ್ಯೆಗಳನ್ನು ಅಷ್ಟೇ ಕೇಳ್ತಾನ ಕೇಳಿದಾನೆ. ಹೀಗಾಗಿ ನಾವು ರೈಟ್ ಆನ್ಸರ್ನ ಅರವತ್ತನ್ನ ಹಾಕ್ಬೇಕು ಇಲ್ಲಿ. ನೆಕ್ಸ್ಟ್ ಕ್ವಶನ್, ಹತ್ತು ಮತ್ತು ಇಪ್ಪತ್ತನೇದು ಕೌಂಟ್ ಮಾಡಿದಪ್ಪ ಅಂದ್ರೆ ಮತ್ತೆ ಅದು ತೊಂಬತ್ತು ಆನ್ಸರ್ ಆಗಿ ಹೋಗ್ತದೆ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಹದಿಮೂರನೇ ಕ್ವಶನ್ಸು, ಮೂರು ಐದು ಏಳು ಹನ್ನೊಂದರ ಮಸಾಹ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಮಸಾಹ ಕಂಡು ಹಿಡಿಬೇಕಪ್ಪ ಅಂದ್ರೆ ನೀವೇನು ಮಾಡಬೇಕಪ್ಪ ಅಂದ್ರೆ ಇವು ಎಂಥ ಸಂಖ್ಯೆಗಳದ ನೋಡ್ರಿ, ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳು ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗಂಗಿಲ್ಲ. ಭಾಗ ಆಗ್ಲಿಕ್ಕಪ್ಪ ಅಂದ್ರೆ ಇದ್ರದ್ದು ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಏನಾಗಿರ್ತದಪ್ಪ ಅಂದ್ರೆ ಒಂದಾಗಿರ್ತೈತೆ ಯಾವಾಗಲೂ. ಹೀಗಾಗಿ ಇದನ್ನು ಬೈ ಲೆಕ್ಕನ ಮಾಡಬೇಕು. ಆಪ್ಷನ್ಸ್ ಒಂದು, ಹೌದಾ? C is the right answer ಆಗ್ತದೆ. Next questions, two nine zero four ಅಂಕೆಗಳನ್ನು ಮಾತ್ರ ಬಳಸಿಕೊಂಡು ಅತ್ಯಂತ ದೊಡ್ಡ ಸಂಖ್ಯೆಯನ್ನು ರಚಿಸಿರಿ. ಇದನ್ನೇ ಬಳಸ್ಕೊಂಡು ದೊಡ್ಡ ಸಂಖ್ಯೆ ಬರಿ ಅಂತ ಹೇಳ್ತಾರೆ. ಇಲ್ಲಿ ಜೀರೋ ಇದ್ದಾಗ ಜೀರೋ ಇದ್ದಾಗ ಏನು ಮಾಡಬೇಕಪ್ಪ ಅಂದ್ರೆ ಲಾಸ್ಟಿಗೆ ಬರೀಬೇಕು ಜೀರೋ ಒಟ್ಟು. ಲಾಸ್ಟಿಗೆ ಜೀರೋ ಇರುವಂಥ ಆಪ್ಷನ್ಸ್ ಇದು ಒಂದೇ, ಇದೇ ರೈಟ್ ಆನ್ಸರ್. ಸರ್ ಹಾಗಾದ್ರೆ ಫಸ್ಟಿಗೆ ಏನು ಬರೀಬೇಕು? ಇದರ ದೊಡ್ಡ ಸಂಖ್ಯೆ ಯಾವುದೈತಿ? ಒಂಬತ್ತು ಐತಿ, ಒಂಬತ್ತನ್ನು ಫಸ್ಟ್ ಬರೀಬೇಕು. ಅದಾದ ನಂತರ ನಾಲ್ಕು ಐತಿ, ಅದಾದ ನಂತರ ಎರಡು ಐತಿ, ಅದಾದ ನಂತರ ಲಾಸ್ಟಿಗೆ ಜೀರೋ ಬರೀಬೇಕು. ಇದು ದೊಡ್ಡ ಸಂಖ್ಯೆ ಆಯ್ತು. ಸರ್ ಇದನ್ನೇ ಚಿಕ್ಕ ಸಂಖ್ಯೆ ಬರೀರಿ ಅಂದರೆ ಇದರ ಚಿಕ್ಕ ಸಂಖ್ಯೆ ಯಾವುದು? ಎರಡು. ಎರಡು ಆದ ತಕ್ಷಣ ಜೀರೋ ಬರೀಬೇಕು, ಅದಾದ ನಾಲ್ಕು, ಅದಾದ್ಮೇಲೆ ಒಂಬತ್ತನ್ನ ಬರೀಬೇಕಾಗ್ತದೆ. ಹ್ಞೂ ಈ ಥರ ಕ್ವಶನ್ಸ್ಗಳನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರಪ್ಪ ಅಂದರೆ ನೀವು ಪರ್ಫೆಕ್ಟಾಗಿ ಇರ್ತೀರಿ. Next questions, ಮೂವತ್ತಾರರ ಮೂವತ್ತಾರು ವಾಯ್ ಮೂವತ್ತಾರು ವಾಯ ಸಂಖ್ಯಾ ಸಹಗುಣಕವನ್ನು ಗುರುತಿಸಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಸಂಖ್ಯಾ ಸಹ ಗುಣಕಗಳಂದ್ರೆ ಏನಪ್ಪ ಅಂದ್ರೆ ಭಾಳ ಸಿಂಪಲ್ ಇವು. ಈ ಮೂವತ್ತಾರು ವಾಯ್ ಐತಿಲ್ಲ, ಇದ್ರ ಜೊತೆ ಏನೈತಿ? ವಾಯ್ ಜೊತೆ ವಾಯ್ ಸಂಖ್ಯಾ ಸಹ ಗುಣಕವನ್ನು ಗುರುತಿಸಿ. ಸಂಖ್ಯಾ ಅಂದ್ರೆ ಸಂಖ್ಯೆಗಳು, ಮೂವತ್ತಾರು ಸಂಖ್ಯೆ ಇದ್ರಾಗ. ಹೀಗಾಗಿ ಇದ್ರ ಒಳಗಡೆ ಇರುವಂಥ ಸಂಖ್ಯಾ ಸಹಗುಣಕಗಳನ್ನು ಗುಣಿಸ್ ಗುಣಿಸ್ರಿ ಅಥವಾ ಇದರಾಗ ಬೀಜ ಪದವನ್ನು ಗುರುತಿಸ್ರಿ ಅಂದ್ರೆ ಅದು Y is the right answer ಆಗ್ತಿತ್ತು. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಒಂದು ಆಯತಘನದ ಗಾತ್ರವು, ಒಂದು ಆಯತಘನದ ಗಾತ್ರ ಗಾತ್ರ ಕಂಡುಹಿಡಿಬೇಕಪ್ಪ ಅಂದ್ರೆ ನಾವು ಏನೇನು ಇರ್ಬೇಕಪ್ಪ ಅಂತಂದಾಗ ಆಯತದ ವಿಸ್ತೀರ್ಣ ಕಂಡುಹಿಡೀರಿ ಅಂತ ಕೇಳಿದಾಗ ಉದ್ದ ಇಂಟು ಅಗಲ ಮಾಡ್ತೀರಿ. ಅದೇ ಸುತ್ತಳತೆ ಕಂಡು ಕಂಡುಹಿಡೀರಿ ಅಂದ್ರೆ ಎರಡು ಉದ್ದ ಪ್ಲಸ್ ಎರಡು ಅಗಲ ಅಂತ ಹಾಕ್ತೀವಿ. ಆದರೆ ಇಲ್ಲಿ ಗಾತ್ರ ಘನಫಲ ಕೇಳಿದಾಗ ಉದ್ದ ಅಗಲ ಇಂಟು ಎತ್ತರ ಮೂರು ಬೇಕಾಗ್ತದೆ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಸಿನ ನೀವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ಮೊದಲು ಹದಿನಾರೇ ಕ್ವಶನ್ಸ್ನ ಕೇಳ್ತಿದ್ರು. ಇದು ಎರಡು ಸಾವಿರದ ಹನ್ನೊಂದರ ಪ್ರಶ್ನೆ ಪತ್ರಿಕೆ ಇರೋದ್ರಿಂದ ಇದರಲ್ಲಿ ಇಪ್ಪತ್ತು ಕ್ವಶನ್ಸ್ಗಳನ್ನು ಕೇಳಿದಾನೆ. ಹೀಗಾಗಿ ಇಪ್ಪತ್ತು ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡೋಣ. ಪ್ರಸ್ತುತವಾಗಿ ಈಗ ಹದಿನಾರು ಕ್ವಶನ್ಸ್ಗಳು ಮಾತ್ರ ನಿಮ್ಗೆ ಬರ್ತವೆ. ಕೆಳಗಿನವುಗಳಲ್ಲಿ ಯಾವುದು ತ್ರಿಪದೋಕ್ತಿ? ತ್ರಿಪದೋಕ್ತಿ ಅಂದ್ರೆ ಇದು ಸಿಂಗಲ್ ಐತಿ, ಹಾಗೆ ಮೂರು ಅಕ್ಷರದ ಅಂತ ಮೂರು ಅಕ್ಷರದ ಅಲ್ಲಿ ಪ್ಲಸ್ ಮೈನಸ್ ಬಂದಿದ್ದಪ್ಪ ಅಂದ್ರೆ ಅದನ್ನ ಏಕಪದೋಕ್ತಿ ದ್ವಿಪದೋಕ್ತಿ ಅಂತೇಳಿ ನಾವು ತೆಗೆದು ಹೋಗಿತೀವಿ. ಇದು ಸಿಂಗಲ್ ಇರೋದ್ರಿಂದ ಏಕಪದೋಕ್ತಿ. ಇದು ಇದೊಂದು ಪದೋಕ್ತಿ, ಇದೊಂದು ಪದೋಕ್ತಿ, ಇದು ಎರಡು ಪದೋಕ್ತಿ, ಇದು ಸಿಂಗಲ್ ಇದೆ, ಇದು ಒಂದೇ ಪದೋಕ್ತಿ. ಹೀಗಾಗಿ ಇಲ್ಲಿ ನೋಡ್ರಿ ಒಂದು ಎರಡು ಮತ್ತು ಮೂರು ಇದಾವೆ. ಹೀಗಾಗಿ ಇದು ತ್ರೀ ಪದೋಕ್ತಿ. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ನೋಡ್ರಿ, ಹದಿನೇಳು ಪಾಯಿಂಟ್ ಏಳು ಐದು ಕೆ ಜಿಯಲ್ಲಿ ಎಷ್ಟು ಗ್ರಾಮ್ಗಳಿವೆ ಅಂತ. ಒಂದು ಕೆ ಜಿ ಅಂದ್ರೆ ಸಾವಿರ ಗ್ರಾಮ್. ಇದು ಪೂರ್ಣ ಸಂಖ್ಯೆ ಇರೋದ್ರಿಂದ ಹದಿನೇಳು ಹದಿನೇಳು ಕೆ ಜಿ ಅಂದ್ರೆ ಹದಿನೇಳು ಸಾವಿರ. ಮ್ಯಾಗಿಂದ ಎಪ್ಪತ್ತೈದು ಗ್ರಾಮ್ ಅಂದ್ರೆ ಹದಿನೇಳು ಸಾವಿರದ ಎಪ್ಪತ್ತೈದು ಅಂತೇಳಿ ನಾವು ಬಾಯಿ ಲೆಕ್ಕ ಮಾಡಬೇಕು. ಹಾಗಾದರೆ ಹದಿನೇಳು ಸಾವಿರದ ಎಪ್ಪತ್ತೈದು ಗ್ರಾಮ್ಗಳು ಆಪ್ಷನ್ ಸಿ ಇದಾಗೈತಿ. ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್. ಹಾಂ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ ಕೇಳ್ತಾನೆ. ಈ ಕೆಳಗಿನವುಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳ ಗಣ ಯಾವುದು? ಅವಿಭಾಜ್ಯ ಸಂಖ್ಯೆಗಳನ್ನ ಈಗಾಗಲೇ ಹೇಳಿದ್ದೀನಿ, ಯಾವುದೇ ಮಗ್ಗಿ ಒಳಗಡೆ ಅದು ಭಾಗ ಆಗ್ಲಿಕ್ಕಪ್ಪ ಅಂದ್ರೆ ಅವಕ್ಕನ್ನ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಭಾಜ್ಯ ಸಂಖ್ಯೆ, ಹೀಗಾಗಿ ಇದು ಆಪ್ಷನ್ಸ್ ಆಗಲ್ಲ. ಎರಡು ನಾಲ್ಕು ಆರು ಇದು ಭಾಜ್ಯ ಸಂಖ್ಯೆಗಳದಾವ್ರಿ, ಇದು ಆಗಲ್ಲ. ಇಲ್ಲಿ ಮೂರು ಐದು ಆರು ಒಂಬತ್ತು ಹತ್ತು ಭಾಜ್ಯ ಸಂಖ್ಯೆಗಳು, ಇವು ಮೂರು ಅಲ್ಲ ಅಂದ್ರೆ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೀವು ಒಂದೊಂದು ಆಪ್ಷನ್ಸ್ಗಳನ್ನ ತೆಗೆದೋಗೋದು ಬರ್ಬೇಕು, ತೆಗೆದೋಗೋದು ಇನ್ನಷ್ಟೇ ಫೈನಲ್ ಆನ್ಸರ್ಸ್ಗಳನ್ನು ಮಾಡ್ರಿ. ಎರಡು ಮೂರು ಐದು ಏಳು ಹನ್ನೊಂದು ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗಲ್ಲ, ಹೀಗಾಗಿ ಇದು ಅವಿಭಾಜ್ಯ ಸಂಖ್ಯೆಗಳ ಗಣ ಆಗ್ತದೆ. ನೆಕ್ಸ್ಟ್ ಇವುಗಳ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾನೆ. ಇಲ್ಲಿ ಒಂದು ಬೈ ಎರಡು, ನೆಕ್ಸ್ಟ್ ಟೂ ಬೈ ಎಂಟು, next eight by two into ಏನಪ್ಪ ಅಂದ್ರೆ six by eleven, next eleven by six into zero ಐತಿ. ನೀನು ಎಷ್ಟೇ ಮಲ್ಟಿಪ್ಲಿಕೇಶನ್ಸ್ನ ಮಾಡು, ಗುಣಾಕಾರ ಮಾಡು, ಅವಾಗ ಲಾಸ್ಟಿಗೆ ಕೊನೆಗೆ ನೀನು ಜೀರೋಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಲೇಬೇಕು. ಯಾವುದೇ ಒಂದು ಸಂಖ್ಯೆಗೆ ಜೀರೋಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಫೈನಲ್ ಆನ್ಸರ್ ಏನು ಬರ್ತದೆ ಅಂತ ಹೇಳಿದ್ದೀನಿ, ಜೀರೋನೇ ಬರ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ answer zero is the right answer ಆಗ್ತದೆ.
ಈ ಥರ ನಿಮ್ಗೇನು ಕ್ವಶನ್ಸ್ನ ಕೇಳ್ತಾನಪ್ಪ ಅಂದರೆ ಆದರ್ಶ ವಿದ್ಯಾಲಯಕ್ಕೆ ಮ್ಯಾಥ್ಸ್ ಕ್ವಶನ್ಸ್ನ ಕೇಳ್ತಿರ್ತಾನೆ. ಈ ಮ್ಯಾಥ್ಸ್ ಕ್ವಶನ್ಸ್ಗಳು ನೀವು ಪರ್ಫೆಕ್ಟಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣವೇ ಎರಡು ಸಾವಿರದ ಹನ್ನೊಂದರಿಂದ ಹಿಡಿದಪ್ಪಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ವಶನ್ ಪೇಪರ್ ತನಕ ನಮ್ಮ ಕ್ವಶನ್ ಪೇಪರ್ ಇದಾವೆ, ಇವನ್ನೆಲ್ಲ ಬಿಡಿಸ್ಕೊಡ್ತೀನಿ. ಇಷ್ಟೇ ಕ್ವಶನ್ ಪೇಪರ್ ಒಳಗಡೆ ನಿಮ್ಮ ಕ್ವಶನ್ಸ್ಗಳು ರಿಪೀಟ್ ಆಗ್ತಿರ್ತವೆ. ಅದಕ್ಕೋಸ್ಕರ ಇಷ್ಟು ಕಲ್ತು ಬಿಟ್ರಂದ್ರೆ ಈ ಪ್ಯಾಟರ್ನ್ದ ಡೈಲಿ ಕ್ಲಾಸ್ ಕೇಳಿ ಕೇಳಿ ಪರ್ಫೆಕ್ಟ್ ಆದ್ರಪ್ಪ ಅಂದ್ರೆ ನೀವು ಎಕ್ಸಾಮ್ ಅಂತೂ ಫೇಸ್ ಮಾಡ್ತೀರಿ. ಯಾಕಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ ಕ್ಲಾಸ್ ಕೇಳಿ ಇಪ್ಪತ್ತಕ್ಕೆ ಇಪ್ಪತ್ತನ್ನು ಮಾರ್ಕ್ಸ್ನ ತೊಗೊಂಡಿದ್ದಾರೆ. ಹತ್ತೊಂಬತ್ತು ಹದಿನೆಂಟು ಸ್ಕೋರ್ಗಳನ್ನು ಮ್ಯಾಥ್ಸ್ ಒಳಗಡೆ ಮಾಡಿದ್ದಾರೆ. ಮತ್ತು ಸಮಾಜ ವಿಜ್ಞಾನ ವಿಜ್ಞಾನ ಒಳಗಡೆ ನಲ್ವತ್ತು ಕ್ವಶನ್ಸ್ ಒಳಗಡೆ ಮೂವತ್ತೊಂಬತ್ತು ಕ್ವಶನ್ಸ್ಗಳು ನಮ್ಮ ಚಾನಲ್ನಿಂದ ಬಂದಿದ್ದಾವೆ. ನಾನು ಅದನ್ನು ಪ್ರೂಫ್ ಕಡೆ ತೋರಿಸಿದ್ದೇನೆ ಒಂದು ಲೈವ್ ಕ್ಲಾಸಸ್ದಲ್ಲೇ. ಈ ಥರ ಚಾನಲ್ನ ನಂಬಿಕೆ ಇಟ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಿಮ್ಗೆ ಎಕ್ಸಾಮ್ ಅಂತೂ ಒಳ್ಳೇದಾಗ್ತದೆ. ಓಕೆ, ಧನ್ಯವಾದಗಳು.